ವಿಜಯಪುರ ಪಟ್ಟಣದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ೨೦೨೩-೨೪ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಸಂಘದ ಅಧ್ಯಕ್ಷರಾದ ಟಿ ನಾಗರಾಜ್ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಎನ್ ಶ್ಯಾಮ್ ಸುಂದರ್ ಸಭೆಯ ನಡಾವಳಿ ಓದಿದ್ರು. ವಾರ್ಷಿಕ ವರದಿಯನ್ನ ಸಭೆಯಲ್ಲಿ ಮಂಡಿಸಿ ವಾರ್ಷಿಕ ವರದಿ ಮಂಡಿಸಿದ್ರು. ಜಮಾ ಖರ್ಚು ಆದಾಯ ೨೦೨೪-೨೫ನೇ ಸಾಲಿಗೆ ಅನುಮೋದಿತ ಲೆಕ್ಕ ಪರಿಶೋಧಕರ ಪಟ್ಟಿಯಿಂದ ಲೆಕ್ಕ ಪರಿಶೋಧನೆ ನೇಮಕಾತಿ ಮಾಡುವ ಬಗ್ಗೆ ಇನ್ನಿತರೆ ವಿಷಯಗಳನ್ನು ಸಭೆಯಲ್ಲಿ ಮಂಡಿಸಿದ್ರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಟಿ ನಾಗರಾಜ್ ಮಾತನಾಡಿ, ಸಾಲ ಪಡೆದ ಸದಸ್ಯರು ಮರುಪಾವತಿ ಮಾಡುತ್ತಾರೆ, ಮತ್ತೆ ಸಾಲ ಕೇಳದೆ ಸುಮ್ಮನಿರುತ್ತಾರೆ. ನಾವುಗಳು ದೂರವಾಣಿ ಕರೆ ಮಾಡಿ ಸಾಲ ತೆಗೆದುಕೊಳ್ಳಲಿ ಎಂದು ಅವರಿಗೆ ಹೇಳಬೇಕು. ಸ್ವಯಂ ನೀವು ಬಂದು ಸಾಲ ಪಡೆದುಕೊಳ್ಳಿ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಂದಿನಿ ವಿದ್ಯಾನಿಕೇತನ ಶಾಲೆಯ ಕಾರ್ಯದರ್ಶಿ ಬಿ ಚೇತನ್ಗೌಡ ಮಾತನಾಡಿ, ಸಂಘದ ಅಭಿವೃದ್ಧಿಗೆ ಸಂಘದ ಸದಸ್ಯರು ಶ್ರಮಿಸಬೇಕು ಹಾಗೂ ಸಂಘದ ಎಲ್ಲ ಸದಸ್ಯರ ಸಹಕಾರ ಬಹಳ ಮುಖ್ಯ. ಕಳೆದ ಸಾಲಿನಲ್ಲಿ ಸಂಘವು ವಾರ್ಷಿಕವಾಗಿ 15 ಲಕ್ಷ ರೂಪಾಯಿ ಲಾಭ ಪಡೆದಿದ್ದು, ಈ ಬಾರಿ 11.5 ಲಕ್ಷ ಲಾಭ ಗಳಿಸಿದೆ. ಕಳೆದ ಬಾರಿಗಿಂತ ಈ ಬಾರಿ ಕಡಿಮೆ ಲಾಭಾಂಶವಾಗಿದ್ದು, ಮುಂದಿನ ಬಾರಿ ಇನ್ನೂ ಹೆಚ್ಚು ಲಾಭ ಗಳಿಸುವ ಕಡೆ ಗಮನ ಹರಿಸಬೇಕು. ಮುಂದಿನ ದಿನಗಳಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಮಾಡಿ ರೈತರಿಗೆ ಗೋಲ್ಡ್ ಸಾಲವನ್ನ ನೀಡುವ ವ್ಯವಸ್ಥೆ ಮಾಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಂಘದ ಸದಸ್ಯರಾದ ವೆಂಕಟೇಶ್ ಮಾತನಾಡಿ, ಇಂದಿನ 5 ವರ್ಷ ಸಾಮಾನ್ಯ ಸಭೆಗಳ ಪೈಕಿ 2 ಸಭೆಯಲ್ಲಿ ಹಾಜರಾಗುವ ಮೂಲಕ ಮತ್ತು ವಿಧಿಯಲ್ಲಿ ನಿರ್ದೇಶನದಂತೆ ಸಂಘವು ದೊರಕಿಸಿಕೊಡುವಂತಹ ಕನಿಷ್ಠ ಸೇವೆ ಅಥವಾ ಸೌಲಭ್ಯಗಳ 10,000 ಕೃಷಿಯೇತರ ಸಾಲ ಪಡೆದಿರತಕ್ಕದ್ದು ಎಂದು ಹೇಳುತ್ತೀರಾ, ಯಾವ ರೀತಿ ಠೇವಣಿ ಪಡೆಯುತ್ತೀರಾ ಎಂಬುದರ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ M Narayanaswamy, VM Nagaraj, Shivanand, R Muniraju, Bhairappa, K Muniraju, M Rajanna, Manjula, Saubhagyamma, Prakash ಹಾಗೂ ಸಂಘದ ಸಿಬ್ಬಂದಿ ವರ್ಗ ಎಂ ಕೇಶವ್, ಸೀನಪ್ಪ, ನಟಶೇಖರ್, ಸಂಘದ ಸದಸ್ಯರು ಹಾಜರಿದ್ದರು.
ಕೆಸಿಸಿ ಸಾಲ ಮರುಪಾವತಿ ಆಗಿರ್ತಕ್ಕಂಥದ್ದು 1,47,16,000 ರೂಪಾಯಿ. MPL ಸಾಲ ವಾಪಸ್ ಆಗಿರ್ತಕ್ಕಂಥದ್ದು 11,800 ರೂಪಾಯಿ, 25 ರೂಪಾಯಿ. ನಗದು ಎಣಿಕೆ ಯಂತ್ರ 11,500 ರೂಪಾಯಿ. ಒಟ್ಟು 31,100 ರೂಪಾಯಿ. ಪ್ರಸ್ತುತ ಇರತಕ್ಕಂಥದ್ದು 4,07,875 ರೂಪಾಯಿ 63 ಪೈಸೆ. ಇದಿಷ್ಟು ಜಮಾ ವಿವರಗಳು. ಈಗ ಖರ್ಚಿನ ವಿವರಗಳು.
ಬರ್ತಕ್ಕಂಥ ಬಾಕಿಗಳು 1,98,807 ರೂಪಾಯಿ. ಅವಕಾಶ ಮತ್ತು ಅನುವುಗಳಿಂದ ಪಾವತಿ. ಸಿಬ್ಬಂದಿ ಉಪದಾನ ನಿಧಿ 45,800 ರೂಪಾಯಿ. ಲೆಕ್ಕ ಪರಿಶೋಧನಾ ಶುಲ್ಕ 26,700 ರೂಪಾಯಿ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಪಾವತಿಸಲು 55,600 ರೂಪಾಯಿ. 11,58,084 ರೂಪಾಯಿ. ಕೆನರಾ ಬ್ಯಾಂಕ್ ನಿಗದಿತ ಠೇವಣಿ 22,01,621 ರೂಪಾಯಿ. ಪ್ರಸ್ತುತ ವರ್ಷದಲ್ಲಿ ಜಿಲ್ಲಾ ಬ್ಯಾಂಕ್ ನಿಗದಿತ ಠೇವಣಿ 50 ಲಕ್ಷ ರೂಪಾಯಿ. ಜಿಲ್ಲಾ ಬ್ಯಾಂಕ್ ಆಪದ ಠೇವಣಿ 10 ಲಕ್ಷ ರೂಪಾಯಿ. ಒಟ್ಟು ನಾವು ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ನಮ್ಮ ಠೇವಣಿಗಳು 61,56,000 ರೂಪಾಯಿ. ಸಿಬ್ಬಂದಿ ಪರವಾಗಿ ಇರ್ತಕ್ಕಂಥ ಠೇವಣಿಗಳು: ಜಿಲ್ಲಾ ಬ್ಯಾಂಕ್ ನೌಕರರ CDR 1,45,000 ರೂಪಾಯಿ. ಜಿಲ್ಲಾ ಸಹಕಾರ ಬ್ಯಾಂಕಿನಲ್ಲಿ ನೌಕರರ RD ಖಾತೆ 92,326 ರೂಪಾಯಿ. ಒಟ್ಟು 2,37,326 ರೂಪಾಯಿ. ಮೆಂಬರ್ ಸಾಲಗಳು: KCC ಸಾಲ 1,17,53,000 ರೂಪಾಯಿ. ಮಧ್ಯಮಾವಧಿ ಸಾಲ 23,765 ರೂಪಾಯಿ. ಬಳಕೆ ಸಾಲ 661 ರೂಪಾಯಿ. ಒಟ್ಟು ಸಾಲಗಳು 1,17,53,000 ರೂಪಾಯಿ. ಇತರೆ ಸಾಲಗಳೆಲ್ಲ ಸೇರಿ 1,18,75,926 ರೂಪಾಯಿ. ಸ್ಥಿರಾಸ್ತಿಗಳು: ಕಟ್ಟಡ ಮತ್ತು ನಿವೇಶನ 2,50,733 ರೂಪಾಯಿ 6 ಪೈಸೆ. ನಿವೇಶನಕ್ಕೆ ಗೇಟ್ ಅಳವಡಿಕೆ 10,449 ರೂಪಾಯಿ. ಒಟ್ಟು ಸ್ಥಿರಾಸ್ತಿ 2,61,182 ರೂಪಾಯಿ 6 ಪೈಸೆ.
ಈ ಕರೆದಿರೋ ಉದ್ದೇಶ ಏನಂದರೆ, ವರ್ಷಕ್ಕೊಮ್ಮೆ ಎಲ್ಲ ಸಹಕಾರ ಸಂಘಗಳಲ್ಲಿ ಇದೊಂದು ಪದ್ಧತಿ ಆಗಿದೆ. ಎಲ್ಲ ಸಹಕಾರ ಸಂಘಗಳು ವರ್ಷಕ್ಕೊಮ್ಮೆ ಈ ಮಹಾಸಭೆಯನ್ನು ಕರಿಬೇಕು. ಈ ವಾರ್ಷಿಕ ಮಹಾಸಭೆ ಕರೆಯೋದು ಯಾತಕ್ಕೋಸ್ಕರ ಅನ್ನೋದು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಆಗಲೇ ನಮ್ಮ ವೀರಣ್ಣವರೆಲ್ಲ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ವಾರ್ಷಿಕ ಮಹಾಸಭೆ ಯಾತಕ್ಕೆ ಕರೀತಾರೆ ಅಂದರೆ, ನೀವು ಆರಿಸಿ ಕಳಿಸಿರೋ ನಾವು ಆಡಳಿತ ಮಂಡಳಿಯವರು ನಾಲ್ಕು ಗೋಡೆ ಮಧ್ಯೆ ನಾವು 2 ತಿಂಗಳಿಗೋ 1 ತಿಂಗಳಿಗೋ 3 ತಿಂಗಳಿಗೋ ಒಂದು ಸಾರಿ ಮೀಟಿಂಗನ್ನು ಮಾಡಿಕೊಂಡು ಆಯಾ ತಿಂಗಳುಗಳ ಜಮಾ ಏನು, ಖರ್ಚೇನು, ನಮ್ಮ ಸೊಸೈಟಿಗೆ ಏನು ಆದಾಯ ಆಗಿದೆ ನಾವು ಚರ್ಚಿಸ್ಕೊಳ್ತೀವಿ. ಆದರೆ ನಿಮಗೆ ಸದಸ್ಯರಿಗೆ ಹೆಂಗೆ ಗೊತ್ತಾಗೋದು, ಏನು ಲಾಭ ಆಗಿದೆ ಏನು ನಷ್ಟ ಆಗಿದೆ ಅಂತ ನಮಗೆ ಗೊತ್ತಾಗ್ತದೆ, ನಿಮ್ಗೆ ಗೊತ್ತಾಗಲ್ಲ. ಅದರಿಂದ ಈ ಮಹಾಸಭೆನ ವರ್ಷಕ್ಕೊಮ್ಮೆ ಎಲ್ಲ ಸಹಕಾರ ಸಂಘಗಳಲ್ಲಿ ಮಾಡ್ತಾರೆ. ಇನ್ನೊಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ ರೈತ ಬಾಂಧವರಲ್ಲಿ, ನಮ್ಮ ಸಹಕಾರ ಸಂಘದಲ್ಲಿ ಸುಮಾರು ಜನ ಸಾಲಗಳನ್ನು ಪಡೆದು ನೀವು ಮರು ತಗೋತಾ ಇದ್ದೀರಿ. ನಮ್ಮ ಸಹಕಾರ ಸಂಘದಲ್ಲಿ ಕರೆಕ್ಟಾಗಿ ಎಲ್ಲರೂ ಕಟ್ಟುವಂಥ ರೈತರು ಇದ್ದಾರೆ.
ಕರೆಕ್ಟಾಗಿ ಎಲ್ಲರೂ ನಮ್ಮ ಸಾಲವನ್ನು ಕಟ್ತೀರ. ಕಟ್ಟಿಬಿಟ್ಟು ನೀವೇನು ಮಾಡ್ತೀರಂದರೆ, ಇದು ಎಲ್ಲರಿಗೂ ಸಾಲ ಪಡೆದವ್ರು ಎಲ್ಲರಿಗೂ ಅನ್ವಯಿಸ್ತದೆ. ಏನು ಮಾಡ್ತೀರಿ ಅಂದರೆ, ಕಟ್ಬಿಟ್ಟು ಆರಾಮಾಗಿ ರಸೀದಿ ಹಾಕ್ಸ್ಕೊಂಡು ಮನೆಗೆ ಹೋಗ್ತೀರಿ. ತಿರ್ಗಾ ನೀವು ಸಾಲ ಪಡಿಬೇಕಾದ್ರೆ ಬಂದು ನಮ್ಮ ಮುಖ್ಯ ಕಾರ್ಯದರ್ಶಿಯವ್ರ ಹತ್ರ ಏನು ಕೊಡ್ಬೇಕಪ್ಪ, ನಿನ್ನ ಪಾಣಿ ಕೊಡ್ಬೇಕಾ, EC ಕೊಡ್ಬೇಕಾ, ಸೈನ್ ಹಾಕ್ಬೇಕಾ ಅನ್ನೋದು ಕೇಳೋಕ್ಕೊಬ್ರು ಬರೋದಿಲ್ಲ. ನಾವು ಫೋನ್ಗಳು ಮಾಡಿ ಸಾಲ ಕೊಡೋದಕ್ಕೆ ರೈತರಿಗೆ ಫೋನ್ ಮಾಡಿ ಕರ್ಸ್ಕೊಂತ ಇದ್ವಿ. ಇದೊಂದು ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಕೆಲವು ರೈತರಿಗೆಲ್ಲ ಕರೆದಿದ್ದೀವಿ, ನಾವೇ ಫೋನ್ ಮಾಡಿ ಕರೆದು ರೆಕಾರ್ಡ್ ತಗೊಂಡು ಸೈನ್ ಹಾಸ್ಕೊಂಡು ಸಾಲ ಮರುಪಾವತಿ ಮಾಡಿದ್ವಿ.
ಯಾಕೆಂದರೆ ಅಷ್ಟೊಂದು ಓದಿದ್ದೀರಿ, ಎಷ್ಟು ಜನಕ್ಕೆ ಅದರಲ್ಲೂ ಮೈಕ್ ಸೆಟ್ಟು ಏನೋ ತೊಂದರೆ ಆಯಿತು, ಸಾಕಷ್ಟು ಕೇಳಿಸಿರೋದಿಲ್ಲ. ನಾನು ಅದನ್ನು ಒಂದು ಚಿಕ್ಕದಾಗಿ ಒಂದು ಚೊಕ್ಕವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಹೋದ ವರ್ಷ ಈ ಸಂಸ್ಥೆ ಒಂದು 15 ಲಕ್ಷ ಅಂದಾಜು ಲಾಭ ಮಾಡಿತ್ತು. ಈ ಸಲ ಬಹುಶಃ ಅಷ್ಟು ಆಗಲಿಲ್ಲ ಅನಿಸುತ್ತೆ. ಹತ್ತತ್ರ 11 ಲಕ್ಷ ಚಿಲ್ಲರೆ ಮಾತ್ರ ಈ ಸಲ ಆದಾಯ ಮಾಡಿದೆ. ಯಾಕೆ ಅಷ್ಟು ಕಡಿಮೆ ಆಯಿತು ಅಂತಂದರೆ, ಡೈರೆಕ್ಟಾಗಿ ಈ ಸಲ ರೇಷನ್ನು ಯಾವುದನ್ನು ಈ ಕಡೆಗೆ ಬರಲಿಲ್ಲ. 5 kg ಸೀದಾ ಅದು ಕಡಿಮೆ ಆಯಿತು, ನೇರವಾಗಿ ತಮ್ಮ ತಮ್ಮ ಬ್ಯಾಂಕ್ ಅಕೌಂಟಿಗೆ ಬಂತು. ಬಹುಶಃ ಅದರಿಂದ ಅಂತ ಕಾಣ್ತೀನಿ ನನಗೆ ಗೊತ್ತಿರೋಂಗೆ. ಒಂದು ಜೊತೆಗೆ ಏನು ಗೊಬ್ಬರ ಹಾಪ್ಕಾಮ್ಸ್ ವತಿಯಿಂದ ಮಾಡ್ತಾ ಇದ್ರು, ಅದನ್ನು ಈಗ ಅವರು ಬಾಡಿಗೆನೂ ಕಡಿಮೆ ಕೊಡ್ತಾ ಇದ್ರು. ಜೊತೆಗೆ ನಾವು ಬ್ಯಾಂಕಿಂಗ್ನ ಅಂತ ವಿಚಾರಕ್ಕೋಸ್ಕರನೇ ಅವ್ರನ್ನ ಖಾಲಿ ಮಾಡಿಸಿ ಈಗಾಗಲೇ ಅದನ್ನ ಅರ್ಜಿನೂ ಹಾಕಿದ್ದಾರೆ. ಸರ್ಕಾರದಲ್ಲಿ ಅರ್ಜಿ ಇದೆ ಆಲ್ರೆಡಿ. ಈಗ ಏನು ವೆಂಕಟೇಶ್ ಅವರು ಅದನ್ನ ಪ್ರಸ್ತಾಪ ಮಾಡಿದ್ರು, ಅದು ಸತ್ಯ. ಯಾಕೆ ಅಂತಂದ್ರೆ ಏನನ್ನ ವ್ಯವಹಾರ ಮಾಡಬೇಕು ಅಂದ್ರೆ ನಾವು ಹೋದ್ಸಲಿ ಸಭೆಯಲ್ಲೂ ಚರ್ಚೆ ಮಾಡಿದ್ವಿ. ಏನನ್ನ ರೈತರಿಗೆ ತುರ್ತಾಗಿ ಕಾಸು ಬೇಕಾಗಿದ್ರೆ ಚಿನ್ನ ಸಾಲ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಸಾಲ ಆಗಿರ್ಬೋದು ತಗೊಳೋದಕ್ಕೆ ಅವಕಾಶ ಇರ್ತದೆ ನಮ್ಮಲ್ಲೇ ಬ್ಯಾಂಕಿಂಗ್ ಇದ್ರೆ. ಈ ಬ್ಯಾಂಕಿಂಗ್ ಯಾವಾಗಿಲ್ಲೋ ನಿಮ್ಮ ಹತ್ರ ಅದಕ್ಕೇನೆ 10,000 ರೂಪಾಯಿ ಅವರು ತಗೊಳೋದಕ್ಕೆ ಯಾವುದೇ ಅವ್ರ ಕೈಯಲ್ಲಿ ಶಕ್ತಿ ಇಲ್ಲ. ಅದಕ್ಕೆ ತುರ್ತಾಗಿ ಆಗ್ಬೇಕಾಗಿರುವಂಥದ್ದು ಮೊದಲು ಏನು ನಮ್ಮ ಕಟ್ಟಡ ಅಥವಾ ನಮ್ಮ ಜಾಗ ಈಗಾಗಲೇ ಕೋರ್ಟಲ್ಲಿ ಒಂದು ಹಂತ ಮುಟ್ಟಿದೆ. ಸೊ ನಮ್ಮಲ್ಲೂ ಬೇಕಾದಷ್ಟು ಜನ ಲಾಯರ್ಗಳಿದ್ದಾರೆ. ಸೊಸೈಟಿ ಪರವಾಗಿ ತಾವು ಸಲಹೆಗಳು ಕೊಟ್ಟು ಅದನ್ನ ಸ್ವಲ್ಪ ಇನ್ನು ಮುಂದೆ ಒಂದು ಹಂತಕ್ಕೆ ಬಂದಿದೆ. ಅದು ಕೋರ್ಟು ಅಂದರೆ ಅದು ಹೋಗ್ತಾನೆ ಇರ್ತೈತೆ. ಒಂದು ಕೋರ್ಟಲ್ಲಿ ನಮ್ಗಾಗೈತೆ, ನೆಕ್ಸ್ಟ್ ಮುಂದಿನ ಕೋರ್ಟ್ಗೆ ಹೋಗಿದೆ. ಸೊ ಆ ಥರ ಫಸ್ಟ್ ಅದಾದರೆ ಒಳ್ಳೆ ಸುಸಜ್ಜಿತವಾದಂಥ ಒಳ್ಳೆ ಉತ್ತಮವಾದಂಥ ಅಲ್ಲಿ ಒಂದು ಭವ್ಯವಾದಂಥ ಬಿಲ್ಡಿಂಗ್ ಮಾಡಬಹುದು. ಜೊತೆಗೆ ಅದರ ಜೊತೆಗೆ ಬ್ಯಾಂಕಿಂಗು ಮಾಡಬಹುದು. ಅದೇ ರೀತಿ ಏನು ರಸಗೊಬ್ಬರ ವಿಚಾರವಾಗಿ ಏನು ಅದಕ್ಕೆ ಒಂದು ಇದಿರುತ್ತೆ, ಏನು ಕ್ವಾಲಿಫಿಕೇಶನ್ ಇಂಥದ್ದು ಇರಬೇಕು ಅಂತ, ಆ ಸಿಬ್ಬಂದಿ ನಮ್ಮಲ್ಲಿ ಬಹುಶಃ ಇಲ್ಲ. ಈಗಾಗಲೇ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯದರ್ಶಿಗಳು ಅದನ್ನು. ಸೊ ಮುಂದಿನ ದಿನಗಳಲ್ಲಿ ದಯಮಾಡಿ ಅದನ್ನ ಬೇಗ ಅದನ್ನ ಅಳವಡಿಸ್ಕೊಂಡು ರೈತರಿಗೆ ಹೆಚ್ಚಾಗಿ ಲಾಭ ಆಗಲಿ ಅಂತ ನಾನು ಈ ಸಭೆಯಲ್ಲಿ ನನ್ನ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ.